ತಮಗೆ ಬಂದಂತಹ ಕೋಪದಿಂದ ವಿಶ್ವಾಮಿತ್ರರು ವಶಿಷ್ಠ ಪುತ್ರರನ್ನ ಮಹೋದಯನನ್ನ ನಾಶ ಮಾಡಿ ಆ ಋಷಿಗಳಿದ್ದರ ಸುತ್ತ ಅವ್ರು ಹೇಳಿದ್ರು, ಋಷಿಗಳೇ, ಈತ ಇಕ್ಷ್ವಾಕು ವಂಶದಲ್ಲಿ ಬಂದಂತಹ ಚಕ್ರವರ್ತಿಯವನು ಒಳ್ಳೆ ಮನುಷ್ಯ, ಧರ್ಮಿಷ್ಠ, ಉದಾರಶೀಲ, ತಾನು ದೇಹ ಸಮೇತವಾಗಿ ಸ್ವರ್ಗಕ್ಕೆ ಹೋಗುವಂತ ಅಪೇಕ್ಷೆ ಪಟ್ಟಿದ್ದಾನೆ. ಇದುವರೆಗೂ ಆಗಿಲ್ಲ, ಬಟ್ ನಾನು ಮಾಡ್ಬೋದು ಅದನ್ನ. ಆದ್ದರಿಂದ ಹೋಗುವಂಗ ನಾವು ಯಜ್ಞ ಮಾಡಬೇಕು ಅಂತ ಹೇಳಿ ಮಹರ್ಷಿಗಳಿಗೆ ಹೇಳ್ದ. ಆಗಲೇ ಹೇಳಿದ್ನಲ್ಲ, ಬಂದವರು ಮಹರ್ಷಿಗಳು ಮೂರು ತರ. ಒಬ್ಬರು ಕುತೂಹಲದಿಂದ ಬಂದವರು, ಇನ್ನೊಬ್ಬರು ಭಯದಿಂದ ಬಂದವರು, ಇನ್ನೊಬ್ಬರು ವಿಶ್ವಾಮಿತ್ರ ಕರೀತಾರಪ್ಪ ಹೋಗೋಣ ಅಂತ ಬಂದವರು. ಆದ್ರಿಂದ ಈ ಮಹಾತ್ಮ ಬೆಂಕಿ ಹಂಗಿದ್ದಾನೆ. ಈಗ ನೋಡಿದ್ವೆಲ್ಲ, ಶಾಪ ಕೊಟ್ಟು ವಶಿಷ್ಠರ ಮಕ್ಕಳನ್ನೇ ಕೊಂದು ಹಾಕಿದ, ಆ ಋಷಿಯನ್ನು ಕೊಂದು ಹಾಕಿದ, ನಮ್ಮನ್ನು ಎಲ್ಲಿ ಕೊಂದು ಹಾಕ್ತಾನಪ್ಪ, ಸುಮ್ಮನೆ ಮಾಡೋಣ, ಅವ್ನು ಹೇಳಿದ್ ಮಾಡೋಣ ಅಂತ ಕೂತ್ರು. ಅಂದ್ರೆ ಯಜ್ಞ ಭಯಮೂಲವಾದದ್ದು. ಯಾವುದೇ ಕೆಲಸವನ್ನು ಸಂತೋಷದಿಂದ ಮಾಡ್ಬೇಕು, ಹೆದರಿಕೆಯಿಂದ ಮಾಡ. ದೇವರ ಹೆದರಿಕೆಯಿಂದ ನಮಸ್ಕಾರ ಮಾಡಿದ್ರೆ ಫಲ ಇಲ್ಲ, ದೇವರನ್ನ ಪ್ರೀತಿಯಿಂದ ನಮಸ್ಕಾರ ಮಾಡ್ಬೇಕು. ಇಲ್ಲಿ ಹಾಗೆ ಭಯದಿಂದ ಮಾಡಿದಂತ ಯಜ್ಞ ಇದು. ಆಯ್ತು, ಆಗ್ಲಿ ಅಂದ್ರು. ವಿಶ್ವಾಮಿತ್ರನೇ ಅದಕ್ಕೆ ಅಧ್ವರ್ಯು. ಉಳಿದ ಎಲ್ಲ ಋಷಿಗಳಿದ್ದಾರಲ್ಲ, ಅವರೆಲ್ಲ ಬೇರೆ ಬೇರೆ ಸ್ಥಾನಗಳು ಬಳಸ್ಕೊಂಡು ಶಾಸ್ತ್ರೋಕ್ತ ರೀತಿಯಲ್ಲಿ ಅಗ್ನಿ ಸಂಪ್ರದಾಯವನ್ನು ಅನುಸರಿಸಿ ಯಜ್ಞ ಮಾಡಿದ್ರು. ದೀರ್ಘಕಾಲ ನಡೀತು ಯಜ್ಞ ಇದು. ಕಡೆಗೆ ಆವಿರ್ಭಾಗ ಅಂತ ಕೊಡ್ತಾರೆ, ಹವಿಸ್ ಹಾಕ್ತಾರೆ. ಎಲ್ಲ ಯಜ್ಞದ ತಪಸ್ಸನ್ನ ಯಜ್ಞ ಹಾಕ್ತಾರೆ. ದೇವತೆಗಳನ್ನು ತಗೋಬೇಕು, ತಮ್ಮ ಹವಿಸ್ ಅಂತ ತಗೋಬೇಕು. ಹವಿಸ್ ಅಂತ ತಗೊಳ್ಳಿ ಎಂದು ದೇವತೆಗಳನ್ನ ಕರೆದ್ರು ವಿಶ್ವಾಮಿತ್ರರು. ಯಾವ ದೇವತೆಗಳು ಬರಲಿಲ್ಲ. ಇದಲ್ಲ ಅಂತ ಗೊತ್ತಲ್ಲ, ಸರಿ ಅಲ್ಲ ಅಂತ ಕೋಪ ಬಂದ್ಬಿಡ್ತು ವಿಶ್ವಾಮಿತ್ರರಿಗೆ. ನಾನು ಹೇಳ್ತೀನಿ ವಿಶ್ವ ದೇವತೆಗಳು ಬರ್ತಾ ಇಲ್ಲ, ಎದ್ದರು ನೋಡಿ, ಎದ್ದು ನಿಂತ್ಕೊಂಡ್ರು. ಆ ತುಪ್ಪ ಹಾಕೋದೊಂದು ಸೌಂಟ್ ಇರುತ್ತಲ್ಲ, ಅಗ್ನೇಯ ಸ್ವಹ ಅಂತ ಹಾಕ್ಬೇಕಾದ್ರೆ ತುಪ್ಪ ಸೌಂಟಲ್ಲಿ ತಗೊಂಡು ಹಾಕ್ತಾರಲ್ಲ, ಮರದ ಸೌಂಟ್ ಇರ್ತದೆ, ಅದನ್ನೇ ಎತ್ಕೊಂಡ್ಬಿಟ್ರು. ಶ್ರುವ ಅಂತ ಕರೀತಾರೆ ಅದನ್ನು, ಶ್ರುವಹ ಅಂತ. ಅದ್ ಎತ್ಕೊಂಡ್ಬಿಟ್ಟು ಹೇಳಿದ್ರಂತೆ, ದೇವ್ ದೇವತೆಗಳಿಗೆ ಹೇಳಿದ್ರಂತೆ, ತ್ರಿಶಂಕು ಮಹಾರಾಜ, ನನ್ನ ತಪಶಕ್ತಿ ಹೇಗಿದೆ ನೋಡ್ಬೇಡಿ, ಈಗ ನನ್ನ ಶಕ್ತಿಯಿಂದ ನಿನ್ನ ದೇಹ ಸಮೇತ ನಿನ್ನ ಸ್ವರ್ಗಕ್ಕೆ ಕಳಿಸ್ಬಿಡ್ತೀನಿ, ಈಗ ನೋಡಿ ಹೇಗೆ ಕಳಿಸ್ತೀನಿ. ನಾನು ತಪಸ್ಸು ಮಾಡಿ ಸಂಪಾದನೆ ಮಾಡ್ಕೊಂಡಿದ್ದೀನಿ ಕೆಲವೊಂದಿಷ್ಟನ್ನ, ತಪಸ್ ಫಲ ಇದೆ, ತಪಸ್ಸಿನ ಶಕ್ತಿ ಇದೆ ನನ್ನ ಕಡೆಗೆ, ಅದು ಖರ್ಚಾದ್ರೂ ಅಡ್ಡಿ ಇಲ್ಲ, ಅಸಾಧಾರಣ ಪ್ರಭಾವದಿಂದ ಸ್ವರ್ಗಕ್ಕೆ ಕಳಿಸ್ತೀನಿ, ನಡಿ ಹೋಗೋ ಮೇಲೆ ಸ್ವರ್ಗಕ್ಕೆ ಅಂದ್ರು. ಎಲ್ಲಾರು ನೋಡ್ತಿದ್ದಂಗೆ ತ್ರಿಶಂಕು ಗಾಳಿಯಲ್ಲಿ ಏರೋಕ್ ಶುರು ಮಾಡ್ಬಿಟ್ಟ. ಪವಾಡ ಎಲ್ಲಾರ್ಗೂನು, ಅದೇನ್ ಶಕ್ತಿಪ್ಪ ವಿಶ್ವಾಮಿತ್ರದು ಅಂದ್ರು. ಏರ್ತಾನೆ ಸ್ವರ್ಗ ತನಕ ಹೋಗ್ಬಿಟ್ಟ ಅಲ್ಲಿ ತನಕ. ಅಲ್ಲಿ ಮೇಲೆ ಹೋದಾಗ ಇಂದ್ರ ಬಂದ. ಇಂದ್ರ ಅಡ್ಡ ಬಂದು ನಿಂತು ದೇವತೆಗಳ ಜೊತೆಗೆ ಬಂದು, ತ್ರಿಶಂಕು ಬಂದು ದಾರಿ ಹಿಡಿದು ವಾಪಸ್ ಹೋಗು ನೀನು, ಸ್ವರ್ಗದಲ್ಲಿ ಜಾಗ ಇಲ್ಲ ನಿನಗೆ, ಹುಚ್ಚ ನೀನು, ಗುರುಗಳನ್ನು ಬಿಟ್ಟು ಬಂದಿದ್ಯಾ, ಗುರುಗಳ ಶಾಪಕ್ಕೆ ತೊಂದರೆ ಆಗಿದ್ಯಾ, ಗುರು ಶಾಪದಿಂದ ಭ್ರಷ್ಟನಾದವನಿಗೆ ಸ್ವರ್ಗದಲ್ಲಿ ಜಾಗ ಇಲ್ಲ, ಹೋಗು ಅಂತ ತಳ್ಳಿಬಿಟ್ಟ ಕೆಳಗಡೆ. ತಳ್ಳಿದ ತಕ್ಷಣ ಅವನು ತಲೆ ಕೆಳಗಾಗಿ ಬೀಳ್ತಾ ಇದ್ದ ತ್ರಿಶಂಕು. ಕಣ್ಮುಂದ್ ಚಿತ್ರ ಬರ್ಬೇಕಾದ್ ಭಾಷದ್ದ. ಇವನು ಏರಿ ಹೋಗಿದ್ದಾನೆ, ಅವನು ತಳ್ಳಿದ, ತಲೆ ಕೆಳಗಾಗಿ ಬೀಳ್ತಾ ಇದ್ದಾನೆ ತ್ರಿಶಂಕು. ಅವನು ಯಾರನ್ನು ಕೂಗ್ಬೇಕು ಅವಾಗ? ಮೇಲೆ ಕಳಿಸಿದವ್ರು ಯಾರು? ವಿಶ್ವಾಮಿತ್ರರು. ವಿಶ್ವಾಮಿತ್ರರೇ ಉಳಿಸಿ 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 ಅಂತ ಕೂಗ್ಕೊಂಡ.
ಅವನ್ ಕೂಗಾಟ ನೋಡಿ ವಿಶ್ವಾಮಿತ್ರ ಮತ್ತೆ ಎದ್ದು ನಿಂತ್ರು. ಅಲ್ಲೇ ನಿಲ್ಲು, ಅಲ್ಲಿ ನಿಲ್ಲಲ್ಲಿ ಅಂತಿದ್ರು. ನಿಂತ್ಬಿಟ್ಟ ಅಲ್ಲಿ. ಸ್ವರ್ಗದಲ್ಲೂ ಇಲ್ಲ, ಕೆಳಗೂ ಇಲ್ಲ, ನಡು ನಿಂತಿದ್ದಾನು. ಇನ್ನೊಂದು ಸ್ವರ್ಗನ ಮಾಡ್ಬಿಡ್ತೇನೆ ಇವ್ರು, ನೀನ್ ಯಾಕೆ ಚಿಂತೆ ಮಾಡ್ತೀಯ? ಆ ಸ್ವರ್ಗದಲ್ಲಿ ಜಾಗ ಇಲ್ಲ ಅಂತಾರಲ್ಲ, ಇನ್ನೊಬ್ಬ ಇಂದ್ರನ್ ಮಾಡ್ಕೊಡ್ತೇನೆ ನಿನಗಲ್ಲಿ, ಅಥವಾ ಇರೋ ಇಂದ್ರನ್ ಕಿತ್ತು ಹಾಕ್ಬಿಡ್ತೇನೆ ಅಲ್ಲಿಂದ, ಸ್ವರ್ಗದಲ್ಲಿ ಇಂದ್ರನ್ ಕಿತ್ತು ಹಾಕ್ಬಿಡ್ತೇನೆ, ಓಡಿಸ್ಬಿಡ್ತೇನೆ ಅವನ ಅಂತ ಶುರು ಮಾಡಿದ್ರು. ಆಗ ಎಲ್ಲ ಋಷಿಗಳು ದೇವಾಸುರರು ಎಲ್ಲ ಬಂದು ಹೇಳಿದ್ರಂತೆ, ವಿಶ್ವಾಮಿತ್ರರೇ ಹಂಗ್ ಮಾಡೋಕ್ ಹೋಗ್ಬೇಡಿ, ಇವನೊಬ್ಬನ ಸಲುವಾಗಿ ನೀವು ಮಾಡ್ತಾ ಇದ್ದೀರಿ ಅಷ್ಟೆಲ್ಲ, ಅವನು ಗುರು ಶಾಪದಿಂದ ಬಂದವನು, ಅಂಥವ್ರ ದೇಹ ದೇಹ ಸಮೇತ ಹೋಗಿ ಅರ್ಹನಲ್ಲ ಅವನು ಸ್ವರ್ಗಕ್ಕೆ ಬರೋದಕ್ಕೆ. ಹಾಗಾದ್ರೆ ಏನ್ ಮಾಡ್ಬೇಕು? ನಾನು ಮಾತು ಕೊಟ್ಟಿದ್ದೇನಲ್ಲ ಅವನು ಸ್ವರ್ಗಕ್ಕೆ ಹೋಗ್ಬೇಕು ಅಂತ, ಏನ್ ಮಾಡೋದು? ಹಾಗಾದ್ರೆ ಅವ್ನು ಇದ್ದ ಜಾಗನೇ ಸ್ವರ್ಗ ಅಂತ ಮಾಡ್ಬಿಡಿ. ಆಯ್ತು ಅಂದ್ರು. ಸ್ವರ್ಗ ಮಾಡ್ಬಿಡ್ತೇನೆ ನಿನಗೆ ಅಂತೇಳಿ ಒಬ್ಬ ಬ್ರಹ್ಮನ ಹಾಗೆ ನಿಂತ್ಕೊಂಡು ತೇಜಸ್ಸಿನಿಂದ ಒಂದು ಸಪ್ತರ್ಷಿ ಮಂಡಲ ಸೃಷ್ಟಿ ಮಾಡಿದ್ರು, ನಕ್ಷತ್ರ ಪಂಕ್ತಿ ಸೃಷ್ಟಿ ಮಾಡಿದ್ರು, ಒಂದು ಸ್ವರ್ಗವನ್ನು ಸೃಷ್ಟಿ ಮಾಡ್ಬಿಟ್ರು ಅವನಿಗೋಸ್ಕರ. ಸ್ವರ್ಗ ಸೃಷ್ಟಿ ಮಾಡಿದ್ದೇನೆ, ಅದು ನೀವು ಒಪ್ಕೋಬೇಕದನ್ನ. ನಿಮ್ಮ ಸ್ವರ್ಗದ ಆಚೆ ಇರ್ತಾನೋ, ನೀವೇನ್ ಸ್ವರ್ಗ ಇದೆ ಅದನ್ನ ದಾಟಿ ಇರ್ತಾನೆ, ಅಲ್ಲೇ ಇರ್ತಾನೆ, ನೆಕ್ಸ್ಟ್ ಅವ್ನು ಸುತ್ತಾಡ್ಕೊಂಡಿರ್ಲಿ, ಅವನೊಂದು ತ್ರಿಶಂಕು ಸ್ವರ್ಗ ಅಂತ ಮಾಡ್ಬಿಡ್ತೇನೆ ಒಂದು ಅಂತ ಹೇಳಿ ಮಾಡಿದ್ರು. ತ್ರಿಶಂಕು ಸ್ವರ್ಗ ಆಗೋಯ್ತು. ಹಾಗಾದ್ರೆ ಆಗ್ಲಿ ಅಂದ್ರು ದೇವತೆಗಳು ಕೂಡ, ನಮಗೇನ್ ತೊಂದರೆ, ಎಲ್ಲಿರು ಅಂತಂದ್ರು. ಇಲ್ಲಿ ನೋಡಿ ಮಜಾ ಇದೆ, ಅವನು ಹೇಗೆ ತಲೆ ಕೆಳಗಾಗಿ ಪ್ರಕಾಶಮಾನವಾಗಿ ಉಳ್ಕೊಂಡ ಅಲ್ಲಿ. ಅವ್ನು ದೇವತೆಗಳಂತ ಅಲ್ಲೇ ಇರಲಿ, ಅವನು ಪ್ರಕಾಶಮಾನವಾಗಿರ್ಲಿ, ಚೆನ್ನಾಗಿರ್ಲಿ, ಶಾಶ್ವತವಾಗಿ ಅಲ್ಲೇ ಇರಲಿ, ಅವನ ತೊಂದರೆ ಇಲ್ಲ. ಅವನು ದೇವತೆಗಳು ಸಿಕ್ಕಂತ ಗೌರವ ಅವನಿಗೂ ಸಿಗ್ಲಿ, ತಪಸ್ ಮಾಡಿ ಕಳಿಸಿದ್ದೀರಿ ಅಂತ ಹೇಳಿದ್ರು. ನಕ್ಷತ್ರಗಳನ್ನು ಅನುಸರಿಸಿ ಹೋಗ್ಲಿ ಅಂತ ಹೇಳಿದ್ರು. ಅದು ತ್ರಿಶಂಕು ಸ್ವರ್ಗ ಆಗಿ ಉಳ್ಕೊಂತು. ಆ ಮಾತು ನಮ್ಮಲ್ಲಿ ಬಂದ್ಬಿಟ್ಟಿದೆ ಈಗ ಸಮಾಜದಲ್ಲಿ, ಅವನದೇನ್ರಿ ಪಾಪ ತ್ರಿಶಂಕು ಆಗ್ಬಿಟ್ಟ ಅವನು ಅಂತ. ತ್ರಿಶಂಕು ಅಂದ್ರೆ ಏನು? ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ಧೋಬಿಕ ಗಧ ನ ಘರ್ಕ ನ ಘಾಟ್ಕ ಅಂತ ಒಂದು ಹೆಸರು. ಈ ಅಗಸನ ಎತ್ತಿ ಕತ್ತೆ ಇದೆಯಲ್ಲ, ಅದು ಮನೆಗೂ ಸೇರಲ್ಲ, ದಂಡೆಗೂ ನದಿಗೂ ಬರಲ್ಲ, ಈಗ ಹೋಗ್ತಾ ಇರ್ತಾನೆ ನಡುವೆ, ಇಲ್ಲಿ ಬಟ್ಟೆ ಹೊತ್ಕೊಂಡು ಹೋಗೋದು, ಎಲ್ಲಿರೋದು ಮತ್ತೆ ಬರೋದು ಹೇಗೆ. ತ್ರಿಶಂಕು ಹಾಗಾಗ್ಬಿಡ್ತು. ಇಲ್ಲಿಯೂ ಸಲ್ಲಿಲ್ಲ, ಅಲ್ಲಿಯೂ ಸಲ್ಲಿಲ್ಲ. ಅದು ಅದು ತಲೆ ಕೆಳಗಾಗಿ ನೇತಾಡೋದು. ಎಷ್ಟು ಸಾಂಕೇತಿಕವಾಗಿದೆ ಸ್ನೇಹಿತರೆ ಇದು. ಯಾವುದು ಅಸಾಧ್ಯವನ್ನ ಮಾಡೋಕ್ ಹೋಗ್ತೀವೋ, ಅಸಾಧ್ಯವಾದನ್ನು ಸಾಧ್ಯ ಮಾಡ್ಬೇಕನ್ನೋ ಸಾಧನೆ, ಕರೆಕ್ಟ್, ಒಪ್ಕೊಳ್ಳೋಣ. ಅನರ್ಹವಾದದ್ದು ನನಗೆ ಬೇಕಾಗಿಲ್ಲ, ಸಿಗಬಾರ್ದದು, ತಪ್ಪು ಮಾಡಿದ್ದೇನೆ ನಾನು, ಆದ್ರೂ ಹಠ ಹಿಡಿದು ಮಾಡ್ತೇನೆ ಬೇಕು ಅಂತ ತಿಳ್ಕೊಂಡು. ಈ ಹಠದಿಂದ ಆಗೋದು ಏನ್ ಗೊತ್ತಾ? ನಾ ತಲೆ ಕೆಳಗಾಗೆ ನಿಲ್ಬೇಕು. ಅಂದ್ರೆ ನಾವು ಸಾಮಾನ್ಯರಾಗಿರೋಕ್ ಸಾಧ್ಯವೇ ಇಲ್ಲ. ನಾನು ತ್ರಿಶಂಕು ಸ್ವರ್ಗ ಆಗ್ಬಿಡ್ತು. ವಿಶ್ವಾಮಿತ್ರ ಹಠದಿಂದಾಗಿ ತ್ರಿಶಂಕು ಸ್ವರ್ಗ ಆಯ್ತು. ಆ ತ್ರಿಶಂಕು ಇಲ್ಲಿಗೂ ಸಲ್ಲಿಲ್ಲ, ಸ್ವರ್ಗಲೋಕಕ್ಕೂ ಸಲ್ಲಿಲ್ಲ, ಏಕಾಂಗಿಯಾಗಿ ತಲೆ ಕೆಳಗಾಗಿ ಹೋಗ್ತಾ ಇದ್ದಾನೆ. ಅಂದ್ರೆ ನನ್ನ ಶಕ್ತಿಯನ್ನ ಮೀರಿ ನಾನೇನಾದ್ರೂ ಅಪೇಕ್ಷೆ ಮಾಡಿದ್ರೆ, ಅನರ್ಹನಾಗಿದ್ರು ಕೂಡ ಅರ್ಹತೆಗೆ ಪ್ರಯತ್ನ ಮಾಡಿದಾಗ ನನಗಾಗೋದು ತ್ರಿಶಂಕು ಸ್ವರ್ಗ ಮಾತ್ರ ಅನ್ನೋದನ್ನ ಸಾಂಕೇತಿಕವಾಗಿ ಹೇಳ್ತೆ. ಈ ತ್ರಿಶಂಕು ಸ್ವರ್ಗ ಕಳಿಸುವ ಆತುರದಲ್ಲಿ ವಿಶ್ವಾಮಿತ್ರ ಏನ್ ಮಾಡ್ಕೊಂಡ್ರು ಹೇಳಿ, ಇಷ್ಟು ವರ್ಷ ತಪಸ್ಸು ಮಾಡಿದಂತ ತಪಸ್ ಸಾಧನೆ ಇತ್ತಲ್ಲ, ತಪಸ್ಸಿನ ಫಲ ಇತ್ತಲ್ಲ, ಎಲ್ಲ ಕರ್ಗೋಯ್ತು. ಅಂದ್ರು ಛೇ, ನಾನೆಲ್ಲ ಮತ್ತೆ ಕಳ್ಕೊಂಡ್ಬಿಟ್ಟೆ ಅನ್ನ ಹುಡುಕ್ಬೇಕು ಅಂತ ವಿಚಾರ ಮಾಡೋಕ್ ಶುರು ಮಾಡೋದಲ್ಲಿಗೆ ಅರವತ್ತನೇ ಸರ್ಗ ಸಮಾಪ್ತ ಆಗ್ತದೆ.